ಎಲ್ಲರಿಗೂ ನಮಸ್ಕಾರ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಲಹೇ ಸುಂದರಾಕಾರಂ ಸದೈಕಪ್ರಿಯದರ್ಶನಂ ಅಜ್ಞಾನನಾಶಕಂ ದೇವಂ ಸದ್ಗುರುಂ ಮುರಳೀಧರಂ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋರ್ನಮಾಮ್ಯಹಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಮನಸಾ ಸ್ಮರಾಮಿ ಶಿರಸಾ ನಮಾಮಿ. ನಾನು ಈ ದಿನ ನಿಮ್ಮೆಲ್ಲರಿಗೂ ವಿಜ್ಞಾಪನೆ ಮಾಡುವಂಥ ವಿಷಯ ಯಾವುದು ಅಂತಂದರೆ, ದೇವರ್ಷಿಗಳಾಗಿರುವಂತಹ, ದೇವತೆಗಳಿಗೆ ದೇವರ್ಷಿಗಳಾಗಿರುವಂಥ ನಾರದ ಮಹರ್ಷಿಗಳ ಒಂದು ಜೀವನ ವೃತ್ತಾಂತವನ್ನು, ಆ ಮಹರ್ಷಿಗಳ ಒಂದು ವೈಶಿಷ್ಟ್ಯತೆಯನ್ನು ನಿಮ್ಮೆಲ್ಲರಿಗೂ ವಿಜ್ಞಾಪನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾರದ ಮಹರ್ಷಿಗಳ ಬಗ್ಗೆ ತಿಳ್ಕೊಳೋದಕ್ಕಿಂತ ಮುಂಚೆ ಅವರೆಷ್ಟು ಮಹನೀಯರು, ಅವರ ಪಾತ್ರ ಏನು ಅಂತ ತಿಳ್ಕೊಳೋದಕ್ಕಿಂತ ಮುಂಚೆ ಅವರ ಪೂರ್ವಜನ್ಮದ ವೃತ್ತಾಂತವನ್ನು ನಾವು ತಿಳ್ಕೊಳೋಣಂತೆ. ಪೂರ್ವಜನ್ಮದಲ್ಲಿ ನಾರದ ಮಹರ್ಷಿಗಳು ಒಬ್ಬ ದಾಸಿ ಪುತ್ರರಾಗಿರ್ತಾರೆ. ಆ ದಾಸಿ ಕೆಲವು ಮನೆಗಳಲ್ಲಿ ಕೆಲಸವನ್ನು ಮಾಡ್ತಾ ಇರಬೇಕಾದ್ರೆ ಆ ಕೆಲಸ ಮಾಡ್ತಾ ಇರುವಂಥ ಯಜಮಾನಿ ಮನೆಯಲ್ಲಿ ನೂರಾರು ಜನ ಸಾಧು ಸಂತರು ಸತ್ಪುರುಷರು ಚಾತುರ್ಮಾಸ್ಯ ದೀಕ್ಷಕ್ಕೋಸ್ಕರ 4 ತಿಂಗಳು ಅಲ್ಲಿ ಇರ್ತಾರೆ. ಆಗ ಆ ತಾಯಿ ದಾಸಿಯಾಗಿರುವಂಥ ತಾಯಿ ಮಗನಿಗೆ ಹೇಳ್ತಾಳೆ, ನೀನು ಸಾಧ್ಯವಾದಷ್ಟು ಅವ್ರಿಗೆ ಸೇವೆಯನ್ನು ಮಾಡು ಅಂತ ತನ್ನ 6 ವರ್ಷದ ಮಗುಗೆ ಹೇಳ್ತಾಳೆ. ಆಗ ಆ 6 ವರ್ಷದ ಮಗು ತನ್ನ ಪುಟ್ಟ ಪುಟ್ಟ ಕೈಗಳಿಂದ ಹೂಗಳನ್ನು ಶೇಖರಣೆ ಮಾಡುವಂಥದ್ದು, ಅಲ್ಲಿ ಆಸನವನ್ನು ಹಾಕುವಂಥದ್ದು, ಆ ಮಹನೀಯರಿಗೆ ತನ್ನ ಚಿಕ್ಕ ವಯಸ್ಸಾಗಿದ್ರು ತನ್ನ ಕೈಯಲ್ಲಿ ಏನಾಗುತ್ತಾ ಈ ಸೇವೆಗಳನ್ನೆಲ್ಲ ಮಾಡ್ತಾ ಇದ್ದ. ಆಗ ಈ ಸೇವೆಯನ್ನು ನೋಡಿರುವಂಥ ಆ ಮಹನೀಯರು ಪ್ರತಿದಿನ ತಮ್ಮ ಉಚ್ಚಿಷ್ಟವನ್ನು ಇವರಿಗೆ ಪ್ರಸಾದವನ್ನಾಗಿ ನೀಡ್ತಾ ಇದ್ರು. ಉಚ್ಚಿಷ್ಟ ಅಂತಂದ್ರೆ ಏನೂ ಇಲ್ಲ, ಯಾರು ಅಡುಗೆಯ ಮಾಡಿರುವ ಒಂದು ಅಡುಗೆಯನ್ನು ಮೊದಲು ತಿಂತಾರೋ ಅವರು ಅವ್ರು ತಿಂದಿರುವಂಥದ್ದೇ ಉಚ್ಚಿಷ್ಟ ಅಂತಂತಾರೆ. ಹಾಗೆ ಅವರು ತಿಂದು ಉಳಿದಿರುವಂಥದ್ದು ಅಂತಂದ್ರೆ ನಾವು ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಪಾತ್ರೆಯಲ್ಲಿ ಉಳಿದಿರುವಂಥ ಅನ್ನವನ್ನು ನೆಕ್ಸ್ಟ್ ಯಾರು ಸೇವನೆ ಮಾಡ್ತಾರೋ ಅವರು ಉಚ್ಚಿಷ್ಟ, ಅದು ಪ್ರಸಾದ ಅಂತಾರೆ. ಈ ಪ್ರಸಾದ ಸಿಕ್ಕುವಂಥದ್ದು ಪೂರ್ವಜನ್ಮದ ಒಂದು ಸುಕೃತವೇ ಆಗಿರುತ್ತೆ. ಭಗವಂತನ ಪ್ರಸಾದಕ್ಕೆ ಎಷ್ಟು ಶ್ರೇಷ್ಠತೆ ಇರುತ್ತೋ ಮಹನೀಯರ ಉಚ್ಚಿಷ್ಟಕ್ಕೂ ಕೂಡ ಅಷ್ಟೇ ಶ್ರೇಷ್ಠತೆ ಇರುತ್ತೆ. ಈ ಪ್ರತಿದಿನ ಇವರ ಉಚ್ಚಿಷ್ಟವನ್ನು ಸೇವಿಸ್ತಾ ಇರ್ತಾನೆ, ಅವ್ರ ಸೇವೆಯನ್ನು ಮಾಡ್ತಾ ಇರ್ತಾನೆ. ಒಂದು ದಿನ 4 ತಿಂಗಳು ಕಳೆದ್ಬಿಟ್ಟು ಅವರೆಲ್ಲರೂ ಹೊರಡುವಂಥ ಸಮಯದಲ್ಲಿ ಈ ಬಾಲಕನಿಗೆ ಅನೇಕ ಆಶೀರ್ವಾದಗಳು, ಮಂಗಳಾಶಾಸನಗಳನ್ನು ಹೇಳ್ತಾರೆ. ನಿನಗೆ ಬ್ರಹ್ಮಜ್ಞಾನದ ಕಡೆ ನೀನು ಹೆಜ್ಜೆಯನ್ನಿಡು, ನೀನು ಮುಕ್ತಿ ಕಡೆ ನಿನ್ನ ಜೀವನ ಸಾಗಲಿ ಅಂತ ಆತನಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಹೋಗ್ತಾರೆ. ಅಲ್ಲಿಂದ ಹೋದ ನಂತರ ಆ ತಾಯಿ ಹೋದ ನಂತರ ಕೆಲವು ದಿನಗಳ ನಂತರ ತಾಯಿ ದನದ ಕೊಟ್ಟಿಗೆಯಲ್ಲಿ, ಆ ದಾಸಿಯಾಗಿರುವಂಥ ತಾಯಿ, ಈ ಬಾಲಕನ ತಾಯಿ ಏನು ಮಾಡ್ತಾರೆ, ದನದ ಕೊಟ್ಟಿಗೆಯಲ್ಲಿ ಹಾಲು ಕರೆಯಲು ಹೋಗಿರ್ತಾರೆ. ಈ ಹಾಲು ಕರೆಯುವಂಥ ಸಂದರ್ಭದಲ್ಲಿ ಭಯಂಕರವಾಗಿರುವಂಥ ಒಂದು ವಿಷಸರ್ಪ ಬಂದು ಆಕೆಯನ್ನು ಕಚ್ಚಿದ ತಕ್ಷಣವೇ ಅಲ್ಲಿಯೇ ಆಕೆ ಮರಣವನ್ನು ಹೊಂದುತ್ತಾಳೆ. ಆಗ ಆ 6 ವರ್ಷದ ಮಗು ಯಾವ ಥರ ತಲೆ ಕೆಳಗಾಗಿರ್ಬಾರ್ದು ಹೇಳ್ರಿ. ದಿಕ್ಕು ತೋಚದೆ ಇರ್ತಾ ಇರ್ತಾರೆ ಮಾಮೂಲಿ ಅವರಾದ್ರೆ. ಆದರೆ ಈ ಮಹನೀಯರು ಆಶೀರ್ವಾದ, ಅವರ ಉಚ್ಚಿಷ್ಟ ತಿಂದಿರೋದ್ರಿಂದ ಆತನಿಗೆ ಜ್ಞಾನ ಈ ಚಿಕ್ಕ ವಯಸ್ಸಿನಲ್ಲೇ ಸಂಪ್ರಾಪ್ತವಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದುಃಖಪಟ್ಟು, ತಾಯಿ ಇಲ್ಲ ಅಂತ ಸ್ವಲ್ಪ ದುಃಖಪಟ್ಟು ಮತ್ತೆ ಆತ ಏನು ತಿಳ್ಕೊಳ್ತಾನೆ ಅಂತಂದರೆ, ಆತ್ಮ ಅಂತಂದ್ರೆ ಏನು, ದೇಹ ಅಂತಂದ್ರೆ ಏನು, ಈ ಲೌಕಿಕವಾಗಿರುವಂಥ ಬಂಧಗಳು ಯಾವುವು, ನಿಜವಾಗಿರುವಂಥ ಒಂದು ಪರಮಾತ್ಮ ಅಂತಂತ ಆತ ತಿಳ್ಕೊಂಡು, ನನಗಿರುವಂಥ ಆಧ್ಯಾತ್ಮ ಸಾಧನೆಯಲ್ಲಿರುವಂಥ ಒಂದು ಬಂಧವು ಕೂಡ ನನಗೆ ಕಳಚಿಬಿಟ್ಟ ಭಗವಂತ ಅಂತಂದು ಆತ ಒಂದು ಅರಣ್ಯಕ್ಕೆ ಹೋಗಿ ತಪಸ್ಸನ್ನು ಮಾಡಲು ಮೊದಲಿಡ್ತಾರೆ. ತಪಸ್ಸನ್ನು ಮಾಡಿದಾಗ ಕೆಲವು ವರ್ಷಗಳ ನಂತರ ಶ್ರೀ ಮಹಾವಿಷ್ಣು ಲೀಲಾ ಮಾತ್ರವಾಗಿ ಅವ್ರಿಗೆ ದರ್ಶನವನ್ನು ನೀಡ್ತಾರೆ. ಲೀಲಾ ಮಾತ್ರವಾಗಿ ದರ್ಶನವನ್ನು ನೀಡಿದಾಗ ಮತ್ತೆ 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 ಈ ದರ್ಶನ ಬೇಕು ಅಂತ ಅವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ ಇರ್ತಾರೆ. ಆಗ ಕೆಲವು ಸಮಯದ ನಂತರ ಭಗವಂತ ಅಶರೀರವಾಣಿಯಾಗಿ ಬಂದು ಹೇಳ್ತಾರೆ, ನೀನು ಈ ಶರೀರದಲ್ಲಿ ನಾಮಜಪವನ್ನು ಮಾಡು, ನಾಮಜಪ ಮಾಡ್ತಾ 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 ಇದ್ರೆ ಈ ಶರೀರ ಬಿಟ್ಟ ನಂತರ ನೀನು ಒಳ್ಳೆಯ ಒಂದು ಸ್ಥಿತಿಗೆ ಬರ್ತೀಯ, ಬ್ರಹ್ಮ ಮಾನಸ ಪುತ್ರನಾಗಿ ಹುಡ್ತೀಯ ಅಂತ ಅಲ್ಲಿ ಹೇಳಿ ಹೋದ ನಂತರ ಆತ ಆ ಶರೀರ ಇರೋ ತನಕ ಭಗವಂತನ ನಾಮಸ್ಮರಣದಲ್ಲಿ ಜೀವನವನ್ನು ಕಾಲ ಕಳೀತಾರೆ. ಈಗ ಕಾಲ ಕಳೆದ ನಂತರ ಒಂದು ದಿನ ಶರೀರವನ್ನು ಬಿಡ್ತಾರೆ. ಶರೀರ ಬಿಟ್ಟ ನಂತರ ಬ್ರಹ್ಮಲೋಕದಲ್ಲಿ ಬ್ರಹ್ಮದೇವರು ಧ್ಯಾನದಲ್ಲಿ ಕುಳಿತುಕೊಂಡಿರ್ತಾರೆ. ಅವರ ಲಲಾಟದಿಂದ ಒಂದು ಕಿರಣ ಹೊರಗಡೆ ಬರುತ್ತೆ. ಆ ಕಿರಣ ಯಾರು ಅಂತಂದ್ರೆ ನಾರದ ಮಹರ್ಷಿಗಳು. ಬ್ರಹ್ಮ ಮಾನಸ ಪುತ್ರರು ಯಾರು? ಈ ನಾರದ ಮಹರ್ಷಿಗಳು. ಹೀಗೆ ಬಂದ ತಕ್ಷಣವೇ ತಂದೆಯಾಗಿರುವಂಥ ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮರು ಏನು ಹೇಳ್ತಾರೆ ಅಂತಂದ್ರೆ, ನೀನು ಸೃಷ್ಟಿ ಕಾರ್ಯವನ್ನು ಸೃಷ್ಟಿ ಕಾರ್ಯ ಮುಂದುವರಿಸೋದಕ್ಕೋಸ್ಕರ, ಸೃಷ್ಟಿಯನ್ನು ಮುಂದುವರಿಸೋದಕ್ಕೋಸ್ಕರ ಸೃಷ್ಟಿ ಕಾರ್ಯವನ್ನು ಮಾಡು ಅಂತಂದ್ರೆ, ಇಲ್ಲ, ನಾನು ಯಾವುದೇ ಲೌಕಿಕವಾಗಿರುವಂಥ ಬಂಧಗಳಲ್ಲಿ ಸಿಲುಕೋದಕ್ಕೆ ನಾನು ಇಷ್ಟಪಡೋದಿಲ್ಲ, ಅದಕ್ಕೋಸ್ಕರ ನಾನು ನಾರಾಯಣ ನಾಮಸ್ಮರಣೆಯಲ್ಲೇ ನನ್ನ ಜೀವನವನ್ನು ಪಾವನ ಮಾಡ್ಕೊತೀನಿ ಅಂತ ಹೇಳ್ತಾರೆ. ಆಗ ಸಂತೋಷ ಪಟ್ಟಿರುವಂಥ ಬ್ರಹ್ಮದೇವರು, ನೀನು ಚಿರಂಜೀವಿ ಆಗ್ತೀಯಾ, ನೀನು ತ್ರಿಕಾಲ ಜ್ಞಾನಿ, ತ್ರಿಲೋಕ ಸಂಚಾರಿ ಆಗ್ತೀಯಾ, ನಾರಾಯಣ ನಾಮಸ್ಮರಣವನ್ನು ಹೇಳ್ತಾ ಹೇಳಿಸುತ್ತಾ ಅದರ ಮಹಿಮೆಯನ್ನು ತಿಳಿಸ್ತಾ ನೀನು ಗುರುಗಳಿಗೆ ಗುರು ಆಗ್ತೀಯಾ ಅಂತ ಆಶೀರ್ವಾದ ತಂದೆಯಿಂದ ಪಡ್ಕೊಳ್ತಾರೆ. ಮತ್ತೆ ತಾಯಿಯಾಗಿರುವಂಥ ಸರಸ್ವತಿ ದೇವಿ ಮಹತಿ ಅನ್ನುವಂಥ ವೀಣೆಯನ್ನು ನೀಡಿ, ಈ ವೀಣೆ ನಾದದಿಂದ ನೀನು ಎಲ್ಲಿ ಹೋದ್ರೂ ವೀಣಾನಾದವನ್ನು ಮಾಡ್ತಾ ನಾರಾಯಣ ನಾಮಸ್ಮರಣವನ್ನು ಮಧುರ ಮಧುರವಾಗಿ ಹಾಡ್ತಾ ಇರುವಂಥ ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಈ ಶ್ರೀಮದ್ ಭಾಗವತದಲ್ಲಿ ನಾರದ ಮಹರ್ಷಿಗಳನ್ನ ವಿಷ್ಣುಮೂರ್ತಿಯ ಅವತಾರಗಳಲ್ಲಿ ಒಂದು ವಿಷ್ಣುಮೂರ್ತಿಯ ಅಂಶವೇ ಅಂತ ಹೇಳ್ತಾರೆ. ಭಗವಂತ ತಾನಿರುವಿಕೆಯನ್ನು ತೋರಿಸ್ಕೊಳ್ಳೋದಕ್ಕೋಸ್ಕರ ಯಾವ ರೂಪದಲ್ಲಿ ಬರ್ತಾರೆ ಅಂತಂದ್ರೆ ಗುರುವಿನ ರೂಪದಲ್ಲೇ ಬರ್ತಾರೆ. ದತ್ತಾತ್ರೇಯರು ಗುರು ಸ್ವರೂಪಿಗಳು. ಜಗದ್ಗುರು ಅಂತ ಅಂತೀವಿ, ಕೃಷ್ಣಂ ಒಂದೇ ಜಗದ್ಗುರು ಅಂತ ಶ್ರೀಕೃಷ್ಣ ಪರಮಾತ್ಮನಿಗೆ ಜಗದ್ಗುರು ಅಂತ ನಾವು ನಮಸ್ಕಾರ ಮಾಡ್ತೀವಿ. ಹಾಗೆ ಲಲಿತಾ ಸಹಸ್ರನಾಮದಲ್ಲಿ ಜಗನ್ಮಾತೆಗೆ ಗುರುಮಂಡಲ ರೂಪಿಣಿ ಅಂತ ನಾವು ತಿಳ್ಕೊಂತೀವಿ. ಹಾಗೆ ಕರಚರಣಾದಿಗಳಿಂದ ಭಗವಂತನನ್ನು ದರ್ಶಿಸಬೇಕು ಅಂತಂದ್ರೆ ಅದು ಗುರುಗಳ ಒಂದು ದರ್ಶನದಿಂದಲೇ ತಿಳಿಯುತ್ತೆ ಅಂತ ಹೇಳ್ತಾರೆ. ಗುರುವಿಗಿರುವಂಥ ಸ್ತೋತ್ರ ಏನು? ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಅನ್ನುವಂಥ ಸ್ತೋತ್ರವನ್ನು ನಾವು ಹೇಳ್ತಾ ಇರ್ತೀವಿ, ಪ್ರತಿನಿತ್ಯ ಹೇಳ್ತಾ ಇರ್ತೀವಿ. ಧರ್ಮ ತಿಳಿಯಬೇಕಾದ್ರೆ ಗುರುವಿನ ಪಾತ್ರ ಬಹಳ ಮುಖ್ಯವಾದದ್ದು. ಮನುಷ್ಯ ಎದ್ದ ತಕ್ಷಣವೇ ಭಗವಂತನ ನಾಮಸ್ಮರಣೆಯೊಂದಿಗೆ ಗುರುಚರಣದ ಸ್ಮರಣೆಯನ್ನು ಮಾಡಬೇಕು, ಹಾಗೂ ಮಲಗಬೇಕಾದ್ರೆ ಗುರುಚರಣದ ಸ್ಮರಣೆಯನ್ನು ಮಾಡಿ ಮಲಗಬೇಕು ಅಂತ ನಮ್ಮ ಶಾಸ್ತ್ರಗಳು ಹೇಳ್ತಾ ಇರ್ತದೆ. ಗುರುಗಿಂತ ಶ್ರೇಷ್ಠ ಇಲ್ಲ, ನ ಗುರೋರಧಿಕಂ ನ ಗುರೋರಧಿಕಂ ಅಂತ ಶಿವ ಶಾಸನವನ್ನು ಮಾಡಿದರೆ. ಇಷ್ಟೆಲ್ಲ ಗುರುವಿನ ಒಂದು ಮಹಾತ್ಮೆ ನಾನು ಇಷ್ಟು ಪೂರ್ವ ಯಾಕೆ ಹೇಳಿದೆ ಅಂತಂದ್ರೆ ನೋಡ್ರಿ, ಈ ಸಮಸ್ತ ಭಾರತೀಯ ವಾಂಗ್ಮಯಗಳು ಪುರಾಣಗಳೆಲ್ಲವೂ ವ್ಯಾಸರ ಉಚ್ಚಿಷ್ಟ ಅಂತಂತಾರೆ. ಅಂಥ ವ್ಯಾಸ ಭಗವಾನರಿಗೆ 18 ಪುರಾಣಗಳನ್ನು ವಿಭಾಗ ಮಾಡಿ ಭಾರತ ಭಾಗವತಗಳನ್ನು ರಚನೆ ಮಾಡಿರುವಂಥ ವ್ಯಾಸ ಮಹರ್ಷಿಗಳಿಗೆ ಗುರುಗಳು ಯಾರು ಅಂತಂದ್ರೆ ಈ ನಾರದ ಮಹರ್ಷಿಗಳು. ಆದಿಕಾವ್ಯವಾಗಿರುವಂಥ ರಾಮಾಯಣವನ್ನು ರಚನೆ ಮಾಡೋದಕ್ಕೆ ಕಾರಣರಾಗಿ ಗ್ರಂಥಸ್ಥರಾಗಿ ಮಾಡೋದಕ್ಕೆ ಕಾರಣ ಯಾರು ಅಂತಂದ್ರೆ ಈ ನಾರದ ಮಹರ್ಷಿಗಳು. ನಾರದ ಮಹರ್ಷಿಗಳೇ ವಾಲ್ಮೀಕಿ ಮಹರ್ಷಿಗಳ ಗುರುಗಳು. ಶ್ರೀಮದ್ ರಾಮಾಯಣ ಆದಿಕಾವ್ಯವಾಗಿರುವಂಥ ರಾಮಾಯಣ ಮೊದಲಾಗುವಂಥದ್ದು ಗುರುವಿನ ಸ್ತೋತ್ರದಿಂದಲೇ. ತಪಸ್ವಾಧ್ಯಾಯ ನಿರತಂ ತಪಸ್ವಿ ವಾಗ್ವಿದಾಂಬರಂ ನಾರದಂ ಪರಿಪುಷ್ಟ ನ ವಾಲ್ಮೀಕಿ ಮುನಿಪುಂಗವ. ಈ ಶ್ಲೋಕದ ಅರ್ಥ, ಈ ಶ್ಲೋಕದ ಅರ್ಥವೇನು ಅಂತಂದ್ರೆ ನಿರಂತರ ತಪಸ್ಸನ್ನು ಮಾಡುವಂಥ ನಾರದ ಮಹರ್ಷಿಗಳು. ವಾಗ್ವಿಧಾಂ ವರಂ ಅಂತಂದ್ರೆ ವಾಕನ್ನೇ ವರವಾಗಿ ನೀಡುವಂಥವ್ರು. ಅಲ್ಲಿ ನಡೆದಿರೋದೊಂದಾದ್ರೆ ಇವ್ರು ಹೇಳೋದೊಂದಲ್ಲ. ಯಾವುದಾದ್ರೂ ಒಂದು ವಿಷಯವನ್ನು ಹೇಳ್ತಿದಂಗೆ ನಾನು ಅಲ್ಲಿ ಗ್ರಂಥ ಓದಬೇಕು, ಇಲ್ಲಿ ಗ್ರಂಥ ಓದಬೇಕು, ಅಧ್ಯಯನ ಮಾಡಬೇಕು ಅನ್ನುವಂಥ ಒಂದು ಬುದ್ಧಿಶಕ್ತಿ ಅಲ್ಲ. ಕೇಳಿದ ತಕ್ಷಣನೇ ಆರ್ದ್ರತೆಯಿಂದ, ಆತುರತೆಯಿಂದ, ಆಸಕ್ತಿಯಿಂದ ಕೇಳಿರುವಂಥ ಶಿಷ್ಯರಿಗೆ ಮನಸ್ಸಿಗೆ ಮುಟ್ಟೋ ಥರ, ತನ್ಮಯತೆ ಆಗೋ ಥರ ಏನು ಮಾಡ್ತಾರೆ, ಕಥೆಗಳನ್ನು ಅಂದರೆ ಪುರಾಣಗಳನ್ನು ಹೇಳೋದ್ರಲ್ಲಿ ಇವರು ಪ್ರಸಿದ್ಧರಾಗಿರ್ತಾರೆ. 18 ಪುರಾಣಗಳನ್ನು ರಚನೆ ವಿಭಾಗ ಮಾಡಿ ಇರುವಂಥ ವ್ಯಾಸ ಮಹರ್ಷಿಗಳು ಸರಸ್ವತಿ ನದಿ ತೀರದಲ್ಲಿ ಮನಃಶಾಂತಿ ಇಲ್ದಲೆ ನನ್ನಿಂದ ಏನೋ ಲೋಪ ನಡೆದಿದೆ, ನಾನಿನ್ನೂ ಮಾಡಬೇಕಾಗಿರುವಂಥ ಕರ್ತವ್ಯ ಬಹಳ ಇದೆ ಅಂತ ಅವರು ತಿರುಗಬೇಕಾದ್ರೆ ಏನು ಮಾಡ್ತಾರೆ, ಅಲ್ಲಿಗೆ ಬಂದು ನಾರದ ಮಹರ್ಷಿಗಳಿಗೆ ಭಾಗವತವನ್ನು ಲಘುವಾಗಿ ಹೇಳಿ, ನೀನು ಆ ಭಾಗವತವನ್ನು ರಚನೆ ಮಾಡು. ಕಲಿಯುಗದ ಜನರಿಗೆ ಮನಸ್ಸು ಸ್ಥಿರವಾಗಿರೋದಿಲ್ಲ, ಕಲಿಯುಗದಲ್ಲಿ ಮನುಷ್ಯರು ಉದ್ಧಾರ ಆಗಬೇಕು ಅಂತಂದ್ರೆ 18,000 ಶ್ಲೋಕವಿರುವಂಥ ಶ್ರೀಮದ್ ಭಾಗವತ ಪಾರಾಯಣವೇ ಸಾಕು, ಅವ್ರಿಗೆ ಮುಕ್ತಿಯನ್ನು ನೀಡುತ್ತೆ ಅಂತ ಹೇಳಿ ಅವ್ರಿಗೆ ಶ್ರೀಮದ್ ಭಾಗವತವನ್ನು ಪರಿಚಯ ಮಾಡಿಕೊಟ್ಟವರು ಈ ನಾರದ ಮಹರ್ಷಿಗಳೇ. ಹಾಗೆ ನಾವು ಭಕ್ತರಲ್ಲಿ ಅಗ್ರಗಣ್ಯರು, ನವವಿಧ ಭಕ್ತಿಗಳಲ್ಲಿ ಪ್ರಹ್ಲಾದರನ್ನು ಹೇಳ್ತಾ ಇರ್ತೀವಿ ನಾಮಸ್ಮರಣೆ ಸ್ಮರಣೆಯಲ್ಲಿ. ಅಂತಹ ಪ್ರಹ್ಲಾದರಿಗೆ ಗರ್ಭದಲ್ಲಿಯೇ ಅವರಿಗೆ ಬ್ರಹ್ಮಜ್ಞಾನವನ್ನು ನೀಡಿರುವಂಥ ಯಾರು ಅಂತಂದ್ರೆ ನಾರದ ಮಹರ್ಷಿಗಳು. ಅನೇಕ ಅನೇಕ ಪರಮಪೂಜ್ಯ ಇವರು ಪರಮಪೂಜ್ಯರಿಗೆಲ್ಲರಿಗೂ ಯಾರು ಗುರುಗಳು ಅಂತಂದ್ರೆ ಈ ನಾರದ ಮಹರ್ಷಿಗಳೇ. ಇಂತಹ ನಾರದ ಮಹರ್ಷಿಗಳಿಗೆ ನಾವು ಕೊಟ್ಟಿರುವಂಥ ಬಿರುದೇನು, ನಾವು ನೋಡುವಂಥ ದೃಷ್ಟಿಗಳೇನು, ಸಿನಿಮಾದಲ್ಲಿ ಹಾಗೂ ಸೀರಿಯಲ್ಗಳಲ್ಲಿ ಇವರನ್ನು ಒಬ್ಬ ಹಾಸ್ಯ ವ್ಯಕ್ತಿಯಾಗಿ ತೋರಿಸ್ತಾರೆ. ಮತ್ತೆ ಕಲಹಭೋಜನರು ಅಂತ ಹೇಳ್ತಾರೆ, ಕಲಹಭೋಜನರು ಅಂತ ಬಿರುದು ಕೂಡ ಇದೆ. ಹೌದು, ಇವರು ಕಲಹ ಇಡ್ತಾರೆ. ಕಲಹ ಯಾವ್ದ್ಯಾವ್ದಕ್ಕೆ ಇಡ್ತಾರೆ? ಸತ್ಯಕ್ಕೂ ಅಸತ್ಯಕ್ಕೂ ಕಲಹವನ್ನು ಇಡ್ತಾರೆ, ಜ್ಞಾನಕ್ಕೂ ಅಜ್ಞಾನಕ್ಕೂ ಕಲಹವನ್ನು ಇಡ್ತಾರೆ. ಇವರಿಟ್ಟಿರುವಂಥ ಜಗಳದಲ್ಲಿ ಗೆಲ್ಲುವಂಥದ್ದು ಯಾವುದು ಅಂತಂದ್ರೆ ಅಸತ್ಯದ ಮೇಲೆ ಸತ್ಯ ಗೆಲ್ಲುತ್ತೆ, ಅಜ್ಞಾನದ ಮೇಲೆ ಜ್ಞಾನದ ಗೆಲ್ಲುತ್ತೆ. ಇಂತಹ ನಾರದ ಮಹರ್ಷಿಗಳು ಪ್ರಾತಸ್ಮರಣೀಯರು. ಇವರ ಪಾದಗಳಿಗೆ ನಾವು ಯಾವಾಗಲೂ ಏನು ನಮಸ್ಕಾರ ಮಾಡ್ತಾನೇ ಇರಬೇಕಾಗುತ್ತದೆ. ನೋಡ್ರಿ, ನಾರದ ಮಹರ್ಷಿಗಳು ಪ್ರತಿಯೊಂದು ಯುಗದಲ್ಲಿಯೂ ಕಾಣಿಸ್ತಾನೆ ಇರ್ತಾರೆ. ನಾರದ ಮಹರ್ಷಿಗಳು ಚಿರಂಜೀವಿಗಳು, ತ್ರಿಕಾಲಜ್ಞಾನಿಗಳು, ತ್ರಿಲೋಕ ಸಂಚಾರಿಗಳು. ಋಗ್ವೇದದಲ್ಲಿ ಅನೇಕ ಸೂತ್ರಗಳು ನಾರದ ಮಹರ್ಷಿಗಳ ಹೆಸರಿನಲ್ಲಿದೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ನಾರದ ಮಹರ್ಷಿಗಳು ಬರ್ತಾರೆ. ಮಹಾಭಾರತದಲ್ಲಿ ನಾರದ ಮಹರ್ಷಿಗಳು ಬರ್ತಾ ಇರ್ತಾರೆ. ಮನುಸ್ಮೃತಿಯ ಹಲವು ಮನುಸ್ಮೃತಿಯಲ್ಲಿ 1, 34, 55 ಈ ಪುಟಗಳಲ್ಲಿ ಅವರು ರಚನೆಯನ್ನು ಕೂಡ ಮಾಡಿರ್ತಾರೆ ನಾರದ ಮಹರ್ಷಿಗಳು.
ನಾರದ ಮಹರ್ಷಿಗಳು ಯಾವ ಥರ ನಾವು ಈಗ ನಾರದ ಮಹರ್ಷಿಗಳು ನಮ್ಮ ಮಹೋಪಕಾರ ಏನು ಮಾಡಿದ್ದಾರೆ ಅಂದರೆ, ನಾರದ ಭಕ್ತಿ ಸೂತ್ರಗಳು ಅನ್ನುವಂಥ ಒಂದು ಗ್ರಂಥ ರಚನೆ ಮಾಡಿದ್ದಾರೆ. ಈ ನಾರದ ಮಹರ್ಷಿಗಳಿಗೆ ಭಕ್ತರಿಗೆ ದಾರಿ ತೋರಿಸುತ್ತದೆ. ಈ ನಾರದ ಮಹರ್ಷಿಗಳ ಭಕ್ತಿ ಸೂತ್ರ ಅನ್ನುವಂಥದ್ದು ಭಕ್ತರಿಗೆ ಭಾಳಷ್ಟು ಕನ್ಫ್ಯೂಷನ್ ಇರುತ್ತೆ. ನಾನು ಭಕ್ತಿ ಹೇಗೆ ಮಾಡಬೇಕು, ನಾನು ಎಲ್ಲಿ ಎಡವುತ್ತಾ ಇದ್ದೀನಿ, ಸರಿಯಾಗಿರುವಂಥ ದಾರಿಯಲ್ಲಿ ಹೋಗ್ತಾ ಇದ್ದೀನಾ ಇಲ್ವಾ ಅಂತಂತ ತಿಳ್ಕೊಬೇಕಾದ್ರೆ ನಾವು ಏನೇನೇನು ಮಾಡಿದ್ರೆ ನಮ್ಮ ಮನಸ್ಸು ಭಗವಂತನ ಪಾದದ ಮೇಲೆ ಸ್ಥಿರವಾಗಿ ನಿಲ್ಲುತ್ತೆ ನಮ್ಮ ಮನಸ್ಸು ಅಂತಂತ ನಾರದ ಭಕ್ತಿ ಸೂತ್ರದ ಅನೇಕ ವಿಷಯಗಳನ್ನು ಇವರು ಸೂಚನೆ ಮಾಡಿದ್ದಾರೆ. ಅದಕ್ಕೋಸ್ಕರನೇ ರಾಮಕೃಷ್ಣ ಪರಮಹಂಸರು ಯಾರಾದರೂ ಭಕ್ತಿ ಬಗ್ಗೆ ಬಹಳಷ್ಟು ಪ್ರಶ್ನೆಗಳನ್ನ ಕೇಳಿದ್ರೆ ನೀವು ನಾರದ ಭಕ್ತಿ ಸೂತ್ರಗಳನ್ನು ಓದ್ರಿ ಅಂತ ಸಲಹೆಯನ್ನು ಕೂಡ ಕೊಡ್ತಾ ಇದ್ರು. ನಾರದ ಮಹರ್ಷಿಗಳು ಶಿಲ್ಪ ಶಾಸ್ತ್ರಗಳ ಗ್ರಂಥ ರಚನೆ ಮಾಡಿದ್ದಾರೆ. ನಾರದ ಮಹರ್ಷಿಗಳು ಪಟ್ಟಣ, ನಗರ, ಗ್ರಾಮೀಣ ಪ್ರದೇಶಗಳ ನಿರ್ಮಾಣ ಗ್ರಂಥಗಳನ್ನು ಕೂಡ ಮಾಡಿದ್ದಾರೆ. ನಾರದ ಮಹರ್ಷಿಗಳು ನಿರಂತರವೂ ನಾರಾಯಣ ನಾಮಸ್ಮರಣೆ, ಮಾತು ಮುಂದೆ 4 ಬಾರಿ ನಾರಾಯಣ ನಾರಾಯಣ, ಮಾತು ಮುಗಿದ ನಂತರ ನಾರಾಯಣ ನಾರಾಯಣ, ಲೋಕವಾಗಿರುವಂತಹ ಎಲ್ಲ ವಿಚಾರಗಳಲ್ಲೂ ಪಾಲ್ಗೊಳ್ತಾನೆ ಇರ್ತಾರೆ. ಆದರೂ ನಿರಂತರ ಮನಸ್ಸಿನಲ್ಲಿ ಭಗವಂತನ ನಾಮಸ್ಮರಣೆ, ಮತ್ತೆ ಬುದ್ಧಿಯಲ್ಲಿ ನಾಮಸ್ಮರಣೆ, ತುಟಿಗಳ ಮೇಲೆ ನಾಮಸ್ಮರಣೆಯನ್ನು ನಿರಂತರ ಆಯಾ ಸಂದರ್ಭಕ್ಕೆ ಯಾವ ಥರ ಮಾಡಬೇಕು, ಪ್ರತಿಯೊಂದು ಕ್ಷಣ ಅಂತಂದರೆ ಕ್ಷಣ ಅಲ್ಲ, ಅವ್ರು ಪ್ರತಿಯೊಂದು ಉಸಿರಿನಲ್ಲೂ ನಾರಾಯಣ ನಾಮಸ್ಮರಣೆಯನ್ನು ನಿಲ್ಲಿಸಿರುವಂಥ ಮಹನೀಯರು ಅಂತ ನಾವು ಇಲ್ಲಿ ತಿಳ್ಕೊಬೇಕಾಗುತ್ತೆ. ನಾರದ ಮಹರ್ಷಿಗಳು ಅಂತಂದರೆ ಆಳವಾಗಿರುವಂಥ ವೇದ ವಿಜ್ಞಾನ ತಿಳಿದಂಥವರು. ಆ ನಾರದ ಮಹರ್ಷಿಗಳು ಮತ್ತೆ ಯಾವ ರೂಪದಲ್ಲಿ ಹುಟ್ಟು ಬಂದಿದ್ದಾರೆ ಅಂತಂದರೆ, ನಮ್ಮ ಕಲಿಯುಗದಲ್ಲಿ ಅದೃಷ್ಟಾನುಸಾರ ಹಂಪಿಯಲ್ಲಿ ಜೀವಿಸಿದ್ರಂತೆ ಪುರಂದರದಾಸರು. ಆ ಪುರಂದರದಾಸರು ಎಷ್ಟು ನಾವು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಈ ಸಂಕೀರ್ತನೆ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ಅವ್ರು ಬರೆದಿರುವಂಥ ಸಂಕೀರ್ತನೆಗಳು 4 ಲಕ್ಷದ ಈ ನಾರದ ಮಹರ್ಷಿಗಳು ಪುರಂದರದಾಸರಾಗಿ ಮತ್ತೆ ಜನ್ಮ ಎತ್ತು ಬಂದಿರ್ತಾರೆ. ಈ ಎತ್ತು ಬಂದಿರುವಂಥ ಪುರಂದರದಾಸರು 4,75,000 ಸಂಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಇನ್ನು 25,000 ತಮ್ಮ ಶಿಷ್ಯರಿಗೋಸ್ಕರ ಅವ್ರು ಬಿಟ್ಟಿದ್ದಾರೆ. ಅಂತಹ ಪುರಂದರದಾಸರ ಒಂದು ಸಂಕೀರ್ತನೆಗಳನ್ನು ನಾವು ಓದ್ಕೊಂಡ್ರೆ ಸಾಕು, ನಮಗೆ ಭಗವಂತನ ಒಂದು ಕಾರುಣ್ಯ, ನಮ್ಮ ಮನಸ್ಸು ಯಾವ ಥರ ಚಂಚಲವಾಗ್ತಾ ಇರುತ್ತೆ, ನಾವು ಯಾವುದಕ್ಕೆ ಒಂದು ಬೆಲೆಯನ್ನು ಕೊಡಬೇಕು, ಯಾವುದನ್ನು ಬೆಲೆ ಕೊಡಬಾರ್ದು ಅಂತ ಆಡು ಭಾಷೆಯಲ್ಲಿ ಅತ್ಯಂತ ಸುಲಭವಾಗಿ ಇರುವಂಥದ್ದು ರಾಗಿಯ ತನ್ನಿರೋ ಅಂತ ಒಂದು ಅದ್ಭುತವಾಗಿರುವಂಥ ಕೀರ್ತನೆ ಕೂಡ ಇದೆ. ಹೀಗೆ ನಮ್ಮ ಪರಮ ಪೂಜ್ಯ ಗುರುನಾಥರಾಗಿರುವಂಥ ಶ್ರೀ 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 ಮಹಾರಣ್ಯ ಮುರಳೀಧರ ಸ್ವಾಮಿ ಅವ್ರಿಗೆ ಇವರು ಬರೆದಿರುವಂಥ ಅನೇಕ ಕೀರ್ತನೆಗಳು ಅವ್ರಿಗೆ ಬಹಳ ಇಷ್ಟ. ಅದರಲ್ಲಿ ಅವ್ರಿಗೆ ಬಹಳ ಇಷ್ಟವಾಗಿರುವಂಥ ಕೀರ್ತನೆ ಯಾವುದು ಅಂತಂದರೆ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ, ಕೃಷ್ಣ ಎಂದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನ್ನಬಾರದೆ ಅಂತ ನಮ್ಮ ಗುರುನಾಥರು ಅಲ್ಲಲ್ಲಲ್ಲಿ ಹೇಳ್ತಾನೆ ಇರೋದನ್ನ ನಾನು ನೋಡಿರುವಂಥ ಕೆಲವೇ ಕೆಲವು ಇದರಲ್ಲಿ ಬಹಳ ಪ್ರಸ್ತಾಪ ನಮ್ಮ ಗುರುನಾಥರು ಮಾಡ್ತಾ ಇರ್ತಾರೆ. ಕೃಷ್ಣನ ನಾಮಸ್ಮರಣೆ, ಭಗವಂತನ ನಾಮಸ್ಮರಣೆ ಒಂದು ಮಹಿಮೆಯನ್ನು ತಿಳಿಸೋದಕ್ಕೋಸ್ಕರ ಈ ಕೀರ್ತನೆಯನ್ನು ನಮ್ಮ ಗುರುನಾಥರು ಯಾವಾಗಲೂ ಉದಾಹರಣೆ ಕೊಡ್ತಾನೇ ಇರ್ತಾರೆ. ಹಾಗೆ ನಾರದ ಮಹರ್ಷಿಗಳು ಅನೇಕ ರಾಗಗಳ ಜನಕರು, ಅಂದರೆ ಅನೇಕ ರಾಗಗಳನ್ನು ಸೃಷ್ಟಿಸಿದ್ದಾರೆ. ಅನೇಕ ಈ ಯಾವುದು ಸಂಗೀತಕ್ಕೆ ಮೂಲವಾಗಿರುವಂಥ ಗ್ರಂಥಗಳನ್ನು ಕೂಡ ಬರೆದಿಟ್ಟಿದ್ದಾರೆ. ಹಾಗೂ ನಾರದರು ಬರೆದಿರುವಂಥ ನ್ಯಾಯಶಾಸ್ತ್ರ ಈಗಲೂ ನಮ್ಮ ನ್ಯಾಯಶಾಸ್ತ್ರಕ್ಕೆ ರಚನೆಗೆ ಆಧಾರವಾಗಿದೆ ಅಂತ ಎಷ್ಟು ಜನಕ್ಕೆ ಗೊತ್ತಿದೆ? ಈ ವಿಷಯ ತಿಳಿದಾಗ ನನಗೂ ಬಹಳ ಆಶ್ಚರ್ಯವಾಗಿತ್ತು. ಬೃಹನ್ನಾರದೀಯಂ, ಲಘುನಾರದೀಯಂ ಇವು ಆಂಗ್ಲ ಭಾಷೆಯಲ್ಲಿ ಅನುವಾದ ಕೂಡ ಆಗಿದೆ. ಬಹಳ ನಾರದಂ ಇತಿ ನಾರಂ ಇತಿ ನಾರಂ ಇತಿ ದದೀತಿ ನಾರದಃ ಅಂತ ಹೇಳ್ತಾರೆ. ಕ್ಷಮಿಸಿ, ಇಲ್ಲೊಂದು ಸ್ವಲ್ಪ ನನ್ನ ಮಾತು ಇದಾಯ್ತು. ಈ ಇಷ್ಟು ನಾವು ನಾರದ ಮಹರ್ಷಿಗಳ ಬಗ್ಗೆ ತಿಳ್ಕೊಬೇಕಾಗಿರುವಂಥ ವಿಶೇಷಗಳು. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ, ಸದ್ಗುರುನಾಥ ಮಹಾರಾಜ್ ಕಿ ಜೈ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವಂ ಶ್ರೀ ಉಮಾಮಹೇಶ್ವರ ಪರಬ್ರಹ್ಮಾರ್ಪಣಮಸ್ತು. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಹಿಂದ್. ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.